ಅವ್ರು ಜ್ಯೂಸ್ ಎತ್ಕೊಂಡು ಬಂದ್ಮೇಲೆ ನಾನು ಹೇಳ್ತೀನಿ. ಟ್ರೆಡಿಷನ್. ಹೌದು ಹೌದು ಹೌದು.
ಏನಿಲ್ಲ ಮಾಮ, ಏನಿಲ್ಲ.
ಹೌದು.
ಸ್ವಲ್ಪ ಹತ್ರ ಬೊಮ್ಮದಣ್ಣ.
ಹೌದು. ಓಡ್ತೈತೆ, ಬರ್ಲಿ ರೀ, ಇನ್ನೊಂದು ರೌಂಡ್ ಹಿಡಿಯೋಣ. ನಮಸ್ಕಾರ, ನಾವು ಎಲ್ಲಿದ್ದೀರಿ ಅಂತಂದ್ರೆ ಶನಿ ಶಿಂಗ್ನಾಪುರಕ್ಕೆ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರ್ತಾ ಇದ್ರಿ. ಮಾಮೂಲಿ ನಮ್ಮ ಕಡೆ ಎಲ್ಲ ಶುಗರ್ ಜ್ಯೂಸ್ ಹೆಂಗ್ ಮಾಡ್ತಾರೆ ಅಂತಂದ್ರೆ ಮಿಷಿನಲ್ಲಿ ಮಾಡ್ತಾರೆ. ಬಟ್ ಇಲ್ಲಿ ನಾವು ನೋಡ್ಬೋದು ಹಳೆ ಕಾಲದ್ದು ಗಾಣ ಥರ ಶುಗರ್ ಕೇನ್ ಜ್ಯೂಸ್ನ ಮತ್ತೆ ಎತ್ತಿನ ಸಹಾಯದಿಂದ ಮಾಡ್ತಾ ಇದ್ದಾರೆ. ಇದರಿಂದ ಉಪಯೋಗ ಏನಂತಂದ್ರೆ ನಮ್ಮ ಕರ್ನಾಟಕದಲ್ಲೂ ಈ ಥರದ್ದು ಬಳಸಬೇಕು. ಯಾಕಂತಂದ್ರೆ ಒಂದು ದನಕ್ಕೂ ಕೆಲಸ ಸಿಕ್ದಂಗೆ ಆಗುತ್ತೆ, ಮಾತ್ರ ಅದರಿಂದ ದುಡಿಮೆನೂ ಆಗುತ್ತೆ. ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟೈತೆ ಅಂತಂದ್ರೆ ದನಕ್ಕೆ ಸ್ವಲ್ಪ ಕೆಲಸ ಕಮ್ಮಿ ಇರೋ ಕಾರಣಕ್ಕೆ ಯಾರನ್ನೂ ದನ ಸಾಕ್ತಾ ಇಲ್ಲ. ನಮ್ಮ ಹಳ್ಳಿಕಾರ್ ಉಳ್ಸೋದಕ್ಕೂ ಇದು ಒಂದು ಒಳ್ಳೆ ಮೆಥಡು. ತೋರ್ಸಪ್ಪ ಇಲ್ಲಿ ಹೋರಿನ. ಅದಕ್ಕೋಸ್ಕರ ದಯವಿಟ್ಟು ಈ ಕಾನ್ಸೆಪ್ಟ್ನ ನಮ್ಮ ಕರ್ನಾಟಕದಲ್ಲಿ ಬಳಸಿದ್ರೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳಿ ಇಷ್ಟಪಡ್ತೀನಿ. ಮತ್ತು ಇನ್ನೊಂದೇನಂತಂದ್ರೆ ಮರದಿಂದ ಇದನ್ನ ಸ್ಕ್ವೀಸ್ ಮಾಡೋ ಇರೋದ್ರಿಂದ ನಮಗೆ ಹೈಜೀನು ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಓಕೆ, ಹೋರಿ ಬರ್ತಾ ಇದೆ. ಹ್ಞೂ, ಹೋಗಮ್ಮ, ಬಾಯ್ ಬಾಯ್ ಬಾಯ್. ಇದು ಏನಂತೀರ, ನಾವು ನ್ಯಾಚುರಲ್ಲು ನ್ಯಾಚುರಾಲಿಟಿ ಬೇಕು ಅನ್ನೋರಿಗೆ ತುಂಬ ಇದು ತುಂಬ ಅಂದ್ರೆ ತುಂಬ ಉಪಯೋಗಕಾರಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ಓಕೆ, ಅದೇ ಪಾರ್ ಫೋರ್ಸ್ ಕೊಡ್ತಾ ಇದು ಕರೆಕ್ಟ್.
राज ए बैल.
हाँ हाँ लगा, क्या क्या लगा था लगा, अच्छा.
अच्छा लगता है.
ವಿಡಿಯೋ ಕರೆಕ್ಟ್. ನಾವು ಒಂದು ಬೈಕ್ ಕೊಡ್ತಾರೆ ತಗೊಳಲ್ಲ பேசலாமಲ್ಲ பேச.
मारायचं नाही, नुसतं चालायचं.
नहीं मारो. ಇಲ್ಲಿ ಇದು ಜ್ಯೂಸ್ ಇಡಿ, ಜ್ಯೂಸ್ ಬರ್ತಾ ಇರೋದು ಇಲ್ಲಿ.
ಎಡಿಟ್ ಮಾಡಿ.
ಅದನ್ನು ಇಡೀ ಇಡೀ ಇಲ್ಲಿಂದ ಇಡಿ, ಪರವಾಗಿಲ್ಲ.
ಎಡಿಟ್ ಮಾಡಿದ್ರೆ ಕರೆಕ್ಟಾಗಿ. ಅಣ್ಣ, ಅದು ಒಂದೇ ವಿಡಿಯೋ ಅಣ್ಣ, ಅದು ಕ್ಲೀನಾಗಿ ಎಡಿಟ್ ಮಾಡ್ಕೊಬೇಕು ಅದನ್ನ. ಅಷ್ಟೇ, ಒಂದೇ ವಿಡಿಯೋದಲ್ಲಿ ಆಗಲ್ಲ.
ಕಟ್ ಮಾಡಿ, ಹೊಸ್ದಾಗಿ ಮಾಡು.